Kelu Bhoopathi ಹರುಷದಲ್ಲಿ ದೂತಾಳಿಯನು ಕರೆದೆಂದ ತನ್ನಿರಿ ಕಾಲಸ ಕಲೆ ಕಡಿದು ವರದ ಚಮೌಳಿಯನ್ನು. ಕೇಳಿ ಭೂಪತಿ ಹರುಷದಲ್ಲಿ ದೂತಾಳಿಯನು ಕರೆದಂದ ತನ್ನಿರಿ.
ಮಾಹಿಷ್ಮತಿಯಲ್ಲಿ ನೆಮ್ಮದಿಯ ಆಡಳಿತ. ವನಪಾಲಕರು ಬಂದು ದೂರಿದ್ರಲ್ಲ, ಕ್ರೂರ ಪ್ರಾಣಿಗಳು, ಪಕ್ಷಿಗಳು. ಯಾಕಂದರೆ ಕೃಷಿಯನ್ನೇ ಪ್ರಧಾನವನ್ನಾಗಿ ಉಳಿದವರೆಲ್ಲ ಬಳಸಿದವರಿಲ್ಲಿ. ಆ ಕೃಷಿಗೆ ಬಹಳ ಹಾನಿಯಾಗುತ್ತಾ ಉಂಟು. ಕೃಷಿ ರಕ್ಷಣೆ, ಅದಕ್ಕೆ ಬೇಕಾದಂತಹ ಸವಲತ್ತುಗಳು. ಯಾಕೆಂದರೆ ಈ ವಿಂಧ್ಯ ಪರ್ವತದ ಈ ಭಾಗ ಕೃಷಿಯಿಂದಲೇ ಇರುವಂತಹದ್ದು. ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ದುರ್ಭಿಕ್ಷ ಬರುವುದು ಯಾವಾಗ? ನಮ್ಮ ಬದುಕಿಗೆ ಅನಿವಾರ್ಯವಾದಂತಹದ್ದಿಲ್ಲದೆ ಇದ್ದಾಗ. ಹಾಗಾದ ಕಾರಣ ಅವರೆಲ್ಲ ದೂರಿದ್ರು ಬಂದು ನಾವಾಗ ಕೂಡದು ಪ್ರಾಣಿಗಳನ್ನು ಪಕ್ಷಿಗಳನ್ನು ಓಡಿಸುವಂತಹದ್ದು ನಗರ ಪ್ರದೇಶದಿಂದ, ಕೃಷಿ ಪ್ರದೇಶದಿಂದ ಗೊಂಡಾರಣ್ಯಕ್ಕೆ. ಅರಣ್ಯದಲ್ಲಿಯೂ ಹಾಗೆ ಫಲಗಳು ಕಡಿಮೆ ಆಗುವಾಗ ನಾಡಿಗೆ ಬರ್ತದೆ. ಅರಣ್ಯದಲ್ಲಿಯೂ ನಾವು ಸ್ವಲ್ಪ ಬೆಳೆಸಿದರೆ ಆವಾಗ ಇಲ್ಲಿಗೆ ಬರುವುದಿಲ್ಲ. ಹಾಗೆ ಅವರ ದೂರನ್ನು ಕೇಳಿ ಬೇಟೆಗೆ ಬೇಕಾದಂತಹ ಬೇಡರ ಪಡೆ, ಇನ್ನು ಏನೇನು ಬೇಕು ಬೇಟೆಗೆ, ಬಲೆಗಳು ಇತ್ಯಾದಿ ಇತ್ಯಾದಿ, ಶ್ವಾನ ಪಡೆಗಳು, ಇವರನ್ನೆಲ್ಲ ಹೊಂದಿಕೊಂಡು ಒಂದು ಭರ್ಜರಿಯಾದಂತಹ ಬೇಟೆ ಆಡುವುದಲ್ವಾ? ಹಾಗಾದರೆ ಸಾಗೋಣ.